ಈ ಅಜ್ಜಿ ಯಾಕೆ ಹಿಂಗ್ ತಡ ಮಾಡ್ತೈತೆ ಏನಪ್ಪ? ಬಾರಜ್ಜಿ, ಬಿರ್ಬಿರ್ನೆ ಹೋಗೋಣ, ಬೇಗ. ಕೇಕ್ ಕಟ್ ಮಾಡ್ಬಿಡ್ತಾರ ಕಣಜ್ಜಿ ಅವರು. ನಾನ್ ಬಿಟ್ಟು ಹೋಗ್ತೀನಿ ಅಷ್ಟೇನೆ ನೋಡಿ ಇವಾಗ. ಅಜಯ್, ಬಾರಜ್ಜಿ ಬೇಗ. ಲೋ ಲೋ ಸುನೀಲ, ಇನ್ನು ಏನ್ಲ ಮಾಡ್ತಿದ್ಯಾ? ಬಾರಲೋ, ಒತ್ತಾಯ್ತು ಹೋಗಣ. ನಿನ್ಗೆ ಅವಾಗ್ಲೇ ಹೇಳಿಲ್ವೇನಲ್ಲ ನಾನು, ಕೇಕ್ ಎಲ್ಲ ತಗೊಂಡೋದ್ರು ಕಣೋ ಅಣ್ಣವ್ರೆಲ್ಲ. ನಾವ್ ಹೋಗೋದಕ್ಕಿಂತ ಮುಂಚೆನೇ ಕೇಕ್ ಕಟ್ ಮಾಡ್ಬಿಡ್ತಾರ ಅಷ್ಟೇನೆ. ನಿನ್ನ ಬಾ, ಬಿರ್ಬಿರ್ನೆ ಹೋಗೋಣ ಬಾರಲೋ. ಹಲೋ ಚಂದು, ತಡಿಲ ಒಂದ್ ರೇಟು, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ನಮ್ಮ ಅಜ್ಜಿ ಇನ್ನೂ ಬಂದಿಲ್ಲ, ತಡಿ, ನಮ್ಮ ಅಜ್ಜಿ ಜೊತೆನೆ ಹೋದ್ರೆ ಆಗುತ್ತೆ. ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ದೆ ನೀನು? ಪ್ರವೀಣ, ಬಾರಲ್ಲ, ಹೋಗಣ ಬಾರ ನಾವು. ಈ ನನ್ನ ಮಗ ಇವತ್ತಿನ ಕಾಲಕ್ಕೇನೆ ಬರಲ್ಲ ಬಾ. ನಾವೇನ ಬರ್ತಾನೆ ಅಂತ ಜೊತೆಗೆ ಬರ್ತಾನೆ ಅಂತ ಕರ್ಕೊಂಡು ಹೋಗಕ್ ಬಂದ್ರೆ ಇವನು ಇನ್ನು ತಡ ಆಗುತ್ತಂತ ಬೇರೆ ಹೇಳ್ತಿದ್ದಾನೆ. ಬಾ ಹೋಗೋಣ ಬಾ, ಇವ್ನಿಗೆ ನೆಚ್ಕೊಂಡ್ಬಿಟ್ರೆ ನಮ್ಗೆ ಕೇಕ್ ಸಿಗಲ್ಲ ಕಣಲೋ ಪ್ರವೀಣ, ಬಾ ಹೋಗೋಣ ಬಾ ಮೊದ್ಲು. ಹಲೋ ಚಂದ, ನನ್ನೇ ಬಿಟ್ಟೋಗ್ತೀಯ ಹಂಗಾರೆ ನೀನು? ಸರಿ ಕಣ, ಆಯ್ತು ಹೋಗು. ನೀನ್ ಎಂತವನಂತ ಇವಾಗ್ಲಾದ್ರೂ ಗೊತ್ತಾಯ್ತಲ್ಲ ನನ್ಗೆ. ನೀನು ಒಬ್ಬ ಫ್ರೆಂಡ್ ಏನಲ್ಲ ಚಂದು, ನೀನು ಒಂದೇ ಒಂದ್ ಪೀಸ್ಗೋಸ್ಕರ, ಒಂದೇ ಒಂದ್ ಪೀಸ್ ಕೇಕ್ಗೋಸ್ಕರ ನನ್ಗೆ ನನ್ನ ಬಿಟ್ಟೋಗ್ತೀಯಾ? ಸರಿ ಕಣ, ಆಯ್ತು ಹೋಗು. ಇದೇ ಫ್ರೆಂಡ್ಶಿಪ್ ಲಾಸ್ಟ್ ನನ್ಗೂ ನಿನ್ಗೂ. ಇನ್ಯಾವತ್ತಾದ್ರೂ ನಿನ್ಗೆ ಮಾತಾಡ್ಸಿದ್ರೆ ಕೇಳ ನಾನು. ಸರಿ ಕಣ, ಆಯ್ತು ಹೋಗ್ರಿ ಇವಾಗ. ನನ್ನ ಮಗ ಸೆಂಟಿಮೆಂಟ್ ಡೈಲಾಗ್ ಹೊಡಿಯೋದ್ ನೋಡು ಹೆಂಗ್ ಹೊಡಿತಾನಂತ. ಫಿಲಮ್ ಎಲ್ಲ ಹೊಡಿಯಲ್ಲ, ಹಂಗ್ ಹೊಡಿತಾನೆ ನನ್ನ ಮಗ ಇವನು. ಲೋ ಸುನೀಲ, ಹಂಗಲ್ಲ ಕಣಲೋ, ಬೇಗ ಹೋಗ್ಲಿಲ್ಲ ಅಂದ್ರೆ ಆ ಅಣ್ಣವರೆಲ್ಲ ಕೇಕ್ ಎಲ್ಲ ಕಟ್ ಮಾಡ್ಕೊಂಡು ಅವರೇ ತಿನ್ಬಿಡ್ತಾರ ಅಷ್ಟೇ ನೆನೆ. ನಾವು ಹೋದ್ರೆ ನಮಗೂ ಜಾಸ್ತಿ ಕೇಕ್ ಕೊಡ್ತಾರ ಕಣಲೋ. ಲೋ ಸುನೀಲ, ಏನ್ ಗೊತ್ತೇನಲ್ಲ, ಪೇಸ್ಟ್ರಿ ಕೇಕ್ ಕಣಲೋ, ಸಖತ್ತಾಗಿರುತ್ತೆ, ತಣ್ಣುಗಲೇ ಇರುತ್ತೆ ಕಣಲೋ, ಸಖತ್ತಾಗಿರುತ್ತೆ. ಅದಕ್ಕೆ ಹೇಳಿದ್ ನಾನು ಬಿರ್ಬಿರ್ನೆ ಬಾ ಹೋಗೋಣ ಅಂತ. ನೀನ್ ಯಾಕೆ ತಡ ಮಾಡ್ತಿದ್ಯಾ? ಬೇಗ ಬಾ. ಓ, ಬರೀ ಕೇಕ್ ಮಾತ್ರ ಅಷ್ಟೇ ಅಲ್ಲ ಕಣಲೋ, ಇನ್ನು ಏನೇನೋ ತಗೊಂಬಂದಾರ ಕಣಲ ಅಣ್ಣಾರು. ಚಾಕ್ಲೇಟು ಮತ್ತೆ ಖಾರ, ಇನ್ನು ಏನೇನೋ ತಗೊಂಬಂದಾರ ಕಣಲೋ ನಮ್ಗೆಲ್ಲ ಹಂಚಕ್ಕೆ. ಅದಕ್ಕೆ ನಾನು ಹೇಳ್ತಿರೋದು, ನಿನಗ್ ಬಾರ್ಲ ಬಿರ್ನೆ ಹೋಗೋಣ ಅಂತ ಹೇಳಿದ್ರೆ ನೀನ್ ಬರ್ತಾನೆ ಇಲ್ಲ. ನಿಮ್ಮ ಅಜ್ಜಿ ಇರಲ್ಲ, ಆಮೇಕಿಂದ ನಮ್ಮ ಅಮ್ಮ ಯಾರೆಲ್ಲ ಬರ್ತಾರ ನೋಡು, ಅವ್ರಿಗೂ ಕರೆದೋಗಿದ್ದಾರೆ. ಆಮೇಕಿಂದ ಬರ್ತಾರೆ ಬೇಕಾದ್ರೆ ಅವರು. ನಾವು ಹುಡುಗರೆಲ್ಲ ಹೋಗೋಣ ಬಾರ್ಲ ಮೊದ್ಲೇನೆ. ನೀನ್ ನೋಡಿ ಯಾಕೆ ನಿಂತೀಯ ನೀನು? ನಿಮ್ಮ ಅಜ್ಜಿ ಬರುತ್ತಪ್ಪ, ನಿಮ್ಮ ಅಜ್ಜಿಗೇನ್ ರೋಡ್ ಗೊತ್ತಿಲ್ವಾ ಹಂಗಾರೆ? ಈ ನನ್ನ ಮಗ ಇವನು ಯಾವಾಗ್ಲೂ ಅವ್ರ ಅಜ್ಜಿ ಬಾಲನೇ ಇಟ್ಕೊಂಡು ತಿರ್ಗಾಡ್ತಿರ್ಬೇಕೇನ. ಬಾರಲ್ಲ ಹೋಗೋಣ, ನಿಮ್ಮ ಅಜ್ಜಿ ಬರುತ್ತೆ ಆಮ್ಯಾಕಿಂದ. ಸರಿ ಕಣ, ಆಯ್ತು ಹೋಗು ಹಂಗಾರೆ. ನಮ್ಮ ಅಜ್ಜಿ ಹಿಂದೆನೇ ನಾನು ತಿರ್ಗಾಡ್ಕೊಂಡಿರ್ತೀನಿ. ನಮ್ಮ ಅಜ್ಜಿಗೆ ಯಾಕ ಆಡ್ಕೊಂತಾನೆ ನನ್ನ ಮಗ ಯಾಕ? ನಾನ್ ಅಷ್ಟೇನೆ ನೋಡೋವರ್ಗ್ ನೋಡಿ ಅಲ್ಲಲ್ಲಿ ಕಚ್ಬಿಡ್ತೀನಿ. ನಮ್ಮ ಅಜ್ಜಿಗೆ ಏನಾದ್ರು ಹೇಳಿದ್ರೆ ನನ್ನ ಮಗನೇ, ನಮ್ಮ ಅಜ್ಜಿ ನನಗೆ ಎಷ್ಟಿಷ್ಟ ಗೊತ್ತಾ ನಿನಗೆ ಗೊತ್ತಿಲ್ಲ ಇನ್ನು. ಸರಿ ಕಣ, ಆಯ್ತು ಹೋಗು. ನನಗೆ ಬಿಟ್ಟು ಹೋಗ್ತೀರಾ? ಹೋಗ್ರಿ, ನಾನೇನ್ ತಲೆ ಕೆಡಿಸ್ಕೊಳಲ್ಲ, ನಮ್ಮ ಅಜ್ಜಿ ಜೊತೆನೆ ಬರ್ತೀನಿ ನಾನು. ಯಾಕಲ್ಲ ಸುನಿಲ ಹಿಂಗ್ ಹೇಳ್ತೀಯ? ನಾನು ಏನಂದೆ ನಿಮ್ಮ ಅಜ್ಜಿಗೆ ಇವಾಗ? ನಿಮ್ಮ ಅಜ್ಜಿಗೆ ರೋಡ್ ಗೊತ್ತಿಲ್ವೇನಪ್ಪ? ನಮ್ಮ ಅಮ್ಮ ಯಾರೆಲ್ಲ ಬರ್ತಾರಲ್ಲ ಅವ್ರ ಜೊತೆ ಬರ್ತಾರೆ, ಬಾರ್ಲ ಹೋಗೋಣ ನಾವು ಹುಡುಗರು ಹುಡುಗರೆಲ್ಲ ಅಂತ ಹೇಳದ್ನಪ್ಪ. ಅದಕ್ಕೆ ನಿನ್ಗೆ ಯಾಕೆ ಬೇಜಾರಾಯ್ತು? ಈ ನನ್ ಮಗ ನೋಡ್ಲಾ ಪ್ರವೀಣ ಹೆಂಗ್ ಮಾತಾಡ್ತಾನೆ ಇವನು ಸುನಿಲ.
ಲೋ ಲೋ ಚಂದು, ಹಂಗಲ್ಲ ಕಣಲೋ. ನನ್ಗೇನು ಇಲ್ಲ ಅಂದ್ರೆ ತಿನ್ನೋದಕ್ಕೆಲ್ಲ ಅಂಗಡಿಲೆಲ್ಲ ನಮ್ಮ ಅಜ್ಜಿನೇ ಕೊಡ್ಸೋದು ಗೊತ್ತಾ ನಿನ್ಗೆ? ಇವಾಗ ನಮ್ಮ ಅಜ್ಜಿಗ್ ಬಿಟ್ಟು ಬಂದ್ರೆ ಅದೇಂಗ್ ಸರಿ ಆಗುತ್ತೆ? ತಡಿ, ನಮ್ಮ ಅಜ್ಜಿ ನಾನು ಬರುತ್ತೆ, ಒಟ್ಟಿಗೆ ದಿನ ಹೋಗೋಣ.
ಲೋ ಲೋ ಚಂದು, ಆ ನನ್ನ ಮಗ ಬರಲ್ಲ ಕಣ್, ಬಾರಲೋ. ಅವ್ರ ಅಜ್ಜಿ ಜೊತೆನೆ ಬರ್ತೀನಂತ ಹೇಳಿರೆ ಇನ್ನು ತಡ ಆಗುತ್ ಕಣನ, ಬಾರಲೋ ಹೋಗಣ ನಾವು. ಆ ನನ್ನ ಮಗಂಗೆ ಏನ್ ಕಾಯ್ಕೊಂಡಿರ್ತೀಯ, ಬಾ ಹೋಗಣ. ಹ್ಞೂ ಸರಿ ಕಣ, ಆಯ್ತು ಬಿಡು. ಹಂಗಾರೆ ನಾವು ಹೋಗಿರ್ತೀವಿ, ನಿಮ್ಮ ಅಜ್ಜಿ ಜೊತೆನೆ ಬಾರಪ್ಪ, ನಮಗ್ ತಡ ಆಗ್ಬಿಡುತ್ತೆ, ನಾವು ಹೋಗ್ತೀವಿ.
ಹ್ಞೂ ಸರಿ ಕಣ, ಆಯ್ತು ಹೋಗು. ನಾನು ನಮ್ಮ ಅಜ್ಜಿ ಜೊತೆನೆ ಬರ್ತೀನಿ, ನಮ್ಮ ಅಜ್ಜಿ ಕರ್ಕೊಂಡು ಜೊತೆಲೇ ಬರ್ತೀನಿ. ನಾನೇನ್ ಬೇಜಾರ್ ಮಾಡ್ಕೊಳಲ್ಲ, ಹೋಗ್ರಿ ನೀವು. ಅಜ್ಜಿ ನೋಡು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಜಯ್, ಯಾ ಬಾರಜ್ಜಿ, ಬಿರ್ಬಿರ್ನ ಹೋಗೋಣ. ಈ ಅಜ್ಜಿ ನೋಡು ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಬಾರಜ್ಜಿ ಹೋಗೋಣ. ನಾನು ಹೋಗ್ತೀನಿ ಅಷ್ಟೇ, ನೋಡಿ ಬಿಟ್ಟು ಹೋಗ್ತೀನಿ.
ಯಾ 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 ಅದ್ಯಾಕ್ಲ ಪಾಪ ಹಿಂಗ್ ಕಿರ್ಚಾಡ್ತಿದ್ಯಾ ಆಚೆ ಕಡೆ ನಿನ್ಕೊಂಡ್ಬಿಟ್ಟು? ಹೋಗನಂತೆ ತಡಿಲ ಪಾಪ, ಏನಂತ ಅರ್ಜೆಂಟ್ ಏನಿಲ್ಲ. ಆಹಾ, ಹೋದ್ರೆ ಆಗುತ್ ಕಣ್, ಸುಮ್ನಿರು. ಅಲ್ಲಿ ಹೋಗಿ ಏನು ಮಾಡಂಗಿಲ್ಲ ಏನಿಲ್ಲ ನಾವು.
ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತೆ. ಹಂಗಲ್ ಕಣಜ್ಜಿ, ಆ ಅಣ್ಣಾರೆಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಫುಲ್ ಮಿಂಚು ಎಲ್ಲ ಹಾಕಿ ಸೆಲೆಬ್ರೇಷನ್ ಮಾಡಿರ್ತಾರೆ ಕಣಜ್ಜಿ, ಸಖತ್ತಾಗಿರುತ್ತೆ ನೋಡಕ್ಕೆ. ನಮ್ಗೆಲ್ಲ ಕೇಕ್ ಎಲ್ಲ ಹಂಚ್ತಾರೆ, ಮಿಕ್ಸರ್ ಖಾರ ಕೊಡ್ತಾರೆ, ಚಾಕ್ಲೇಟ್ ಎಲ್ಲ ಕೊಡ್ತಾರೆ, ಸಖತ್ತಾಗಿರುತ್ತೆ ಕಣಜ್ಜಿ. ನನ್ಗೆ ಕೇಕ್ ಅಂದ್ರೆ ಇಷ್ಟ ಕಣಜ್ಜಿ. ಬಾರಜ್ಜಿ ಹೋಗರ, ಪೇಸ್ಟ್ರಿ ಕೇಕ್ ಕೊಡ್ತಾರೆ ಕಣಜ್ಜಿ, ಸಖತ್ತಾಗಿರುತ್ತೆ. ಪೇಸ್ಟ್ರಿ ಕೇಕ್ ತಂದಾರಂತೆ.
ಅದಲ್ಲ ಪೇಸ್ಟ್ ಇಂದ ಮಾಡಿರೋ ಕೇಕ್ ತಗೊಂಡ್ಬರ್ತಾರಂತ. ಅಯ್ಯೋ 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 ಭಗವಂತ, ಎಂತೆಂತ ಕೇಕ್ ಬಂದ್ಬಿಟ್ಟು ನನ್ಗಂತೂ ಗೊತ್ತಿಲ್ಲ ಯಪ್ಪ. ನಾನಂತೂ ತಿನ್ನಲ್ಲ ಕಣಪ್ಪ, ನೀನೇ ತಿನ್ಬೇಕು ಲೇ ಪಾಪ. ಅದ್ ತಿನ್ಬಾರ್ದು ಕೊಡು, ಪೇಸ್ಟ್ ಇಂದ ಮಾಡಿರೋದೆಲ್ಲ ತಿಂತಾರಿಲ್ಲ ಪಾಪ.
ಈ ಅಜ್ಜಿ ನೋಡಿ ಹೆಂಗ್ ಹೇಳ್ತೈತೆ ಅಜಯ್, ಅದು ಪೇಸ್ಟ್ ಕೇಕ್ ಅಲ್ಲ ಕಣಜ್ಜಿ, ಪೇಸ್ಟ್ರಿ ಕೇಕು. ಅಲ್ಲಜ್ಜ ಪೇಸ್ಟ್ ಅನ್ಕೋಬೇಡ ನೀನು. ಥೂ, ಈ ಅಜ್ಜಿಗೆ ಏನು ಗೊತ್ತಾಗಲ್ಲ.
ಅದೆಂತದಪ್ಪ, ನನ್ಗಂತೂ ಗೊತ್ತಾಗಲ್ಲ, ನನ್ಗೆ ಹೇಳಕ್ಕೂ ಬರಲ್ಲ. ನೀವೇನೇನ ಅದೆಂತದಾರ ತಿನ್ಕೊಳ್ರಿ, ಅದೆಂತೆಂತ ಕೇಕ್ ಬಂದಾವೋ ಏನೋ ಆ ಭಗವಂತಂಗೆ ಗೊತ್ತು. ನನಗೇನಾರ ಕೊಟ್ರೆ ನಿನ್ಗೇನಾರ ಕೊಡ್ತೀನಿ, ನನ್ ಬದ್ಲು ಇಸ್ಕೊಂಡು ನೀನೇ ತಿನ್ನುವಂತೆ. ನಡಿ ಇವಾಗ ಹೋಗ ನಡಿ.
ಸರಿ ಕಣ, ಆಯ್ತು ಬಾರಜ್ಜಿ ಹೋಗೋಣ, ಗೊತ್ತಾಯ್ತು. ಈ ಅಜ್ಜಿ ಇಲ್ಲೇ ನಿನ್ನೆ ಮಾತಾಡ್ಕೊಂಡು ತಡ ಮಾಡ್ಬಿಡ್ತು. ಬಾರಜ್ಜಿ ಹೋಗೋಣ ಬಿರ್ಬಿರ್ನೆ.
ಪಾಪ ತಡಿಯ, ನಿಮ್ಮ ಅಮ್ಮ ಹಿಂಗು ಒಂದ್ ಮಾತು ಕರಿಯನೋ, ನಿಮ್ಮ ಅಮ್ಮಯ್ಯ ಬರುತ್ತೇನೋ ಒಂದ್ ಮಾತು ತಡಿಯ ಕರಿಯನ. ನಿಮ್ ತಾತನೂ ಇಲ್ಲ ಏನಿಲ್ಲ, ನನಗೆ ಒಬ್ಳಿಗೆ ಹೋಗೋದಕ್ಕೆ ಬೇಜಾರಾಗುತ್ತೆ. ನಿಮ್ಮಮ್ಮ ಏನೋ ಜೊತೆಲಿ ಬಂದ್ರೆ ಅವರು ಊಟ ಮಾಡ್ಕೊಂಡ್ ಬರ್ತಾರೆ ನನ್ ಜೊತೆ. ತಡಿ ಕರಿತೀನಿ ತಡಿ ನಿಮ್ಮಮ್ಮ ಹಿಂಗುನು.
ಅಮ್ಮಯ್ಯ ಬೇಡ ಕಣ್ ಬಾರಜ್ಜಿ, ನನಗೆ ಎಲ್ಲ ಹೋಗೋಕ್ಕೂ ಬಿಡಲ್ಲ, ಬೈತಿರುತ್ತೆ. ಸುಮ್ನೆ ಬಾ, ನಾವ್ ಇಬ್ರಾಳೆ ಹೋಗೋಣ ಬಾರಜ್ಜಿ.
ತಡಿಯ ಒಂದ್ ರೇಟು. ಆಹಾ, ಅಮ್ಮಯ್ಯ ಬೈಯುತ್ತಂತೆ, ಅದಕ್ಕೆ ಜೊತೆಲಿ ಕರ್ಕೋಬಾರ್ದಂತೆ. ನೋಡಿ ನನ್ ಮಗ ಹೆಂಗ್ ಮಾತಾಡ್ತಾನಂತ. ಹಾ, ಹೇಳೋಣ ನಿಮ್ಮ ಅಮ್ಮಂಗೆ.
ನಿಂದ ಅಮ್ಮಯ್ಯ ಅಂತೀನಿ, ಅಮ್ಮಯ್ಯಂಗೆ ಏನಾರು ಚಾಡಿ ಗಿಡಿ ಹೇಳಿ ಅಜ್ಜಿ ಮತ್ತೆ.
ಅಣೇ ಸರೋಜಮ್ಮ, ಸರೋಜಮ್ಮ, ಎಲೆ ಬಾರಮ್ಮ ಇಲ್ಲಿ ಹೊರಿಕೆ, ಹೊರಿಕ್ ಬಾ ಇಲ್ಲಿ ಒಂದ್ ರೇಟು.
ಅಜಯ್, ಅಮ್ಮಯ್ಯ ಬರಲ್ಲ, ಸುಮ್ ಬಾರಜ್ಜಿ ಹೋಗೋಣ. ಅದ್ಯಾಕೆ ಹಿಂಗ್ ಕೂತ್ಕೊಂತಿದ್ಯಾ? ಬಾರಜ್ಜಿ ಹೋಗೋಣ ಬಾರಜ್ಜಿ, ಈ ಅಮ್ಮಯ್ಯ ಬರಲ್ಲ, ಎಷ್ಟ್ ಕೂತ್ಕೊಂಡ್ರು.
ಸುಮ್ಮನೆ ನಿನ್ಕೊಳ್ಳ ಪಾಪ ಒಂದ್ ರೇಟು, ಅದ್ಯಾಕೆ ಹಿಂಗ ಆಡ್ತೀಯ? ಆಹಾ, ಮಧ್ಯದಲ್ಲಿ ಬೇರೆ ಮಾತಾಡಕ್ ಬರ್ತಾನೆ ಇವ್ನು, ಯಾಕ ದೊಡ್ಡ ಮನುಷ್ಯ ಮಾತಾಡಂಗೆ? ಸುಮ್ಮನೆ ನಿನ್ಕ ಒಂದ್ ರೇಟು.
ಸರಿ ಸರಿ ಆಯ್ತು, ಮಾತಾಡ್ಕೊ. ಅದೇನು ನಾನೇನ್ ಮಧ್ಯದಲ್ಲೇನ್ ಮಾತಾಡಕ್ ಬರ್ಲಿಲ್ಲ.
ಯಾಕೆ ಕೂಕಣ್ತಿದ್ದೀರಾ? ಯಾಕೆ ಏನಾಯ್ತತೆ? ಯಾತು ಇಲ್ಲ ಕಣಮಣಿ, ಅದೇ ನಮ್ ಲಕ್ಷ್ಮಕ್ಕನ ಮಗಂದು ಹುಟ್ಟದಬ್ಬ ಆಯ್ತಂತಲ್ಲ, ಅದಕ್ಕೆ ಈ ಲಕ್ಷ್ಮಕ್ಕ ಬಂದ್ಬಿಟ್ಟು 2-3 ಸಲ ಬಂದು ಕರೆದು ಹೋಯ್ತು. ಏನೋ ಕೋಳಿ ಎಲ್ಲ ಏನೋ ಮಾಡಿ ಏನೇನೋ ಮಾಡ್ತಿದಾರಂತೆ, ಅದಕ್ಕೆ ಊಟ ಮಾಡ್ಕೊಂಡು ಹೋಗುವಂತೆ ಬಾರ್ಗೌರಜ್ಜಿ ಅಂತ ಒಂದ್ 2-3 ಸಲ ಬಂದು ಆ ಹುಡುಗಿ ಕರೆದು ಹೋದ್ಲು. ಅದಕ್ಕೆ ಹೋಗ್ತಿದ್ದು, ಆ ಹುಡುಗಂಗೂ ಕರ್ಕೊಂಡು ಹೋಗ್ತಿದ್ವು. ಅದಕ್ಕೆ ನೀನು ಬರ್ತೀಯನಮ್ಮ ಅಂತ ಕರಿಯನಂತ ಕರೆದೆ ಕಣಮಣಿ, ನಿನ್ಗೂ ಕೂಗ್ದೆ. ಬರ್ತೀಯನಮ್ಮಣಿ, ಹೋಗ್ ಬಂದ್ಬಿಡೋಣ ಹಿಂಗೆ ರಪ್ಪನೋಗ್ ರಪ್ಪನ ಬರ್ ಬಾ, ಇನ್ನೇನ್ ಅಲ್ಲೇನು ಇನ್ನೇನ್ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ನಾವು. ಇಲ್ಲ ಕಣ, ಹೋಗ್ ಬರ್ರಿ ಅತ್ತೆ. ಬರ್ತಡೆಗೆಲ್ಲ ಯಾರು ಬರ್ತಾರೆ, ನೀವು ಚೆನ್ನಾಗಿ ಹೇಳ್ತೀರಾ ನೀವು. ಯಾಕಂದ್ರೆ 2-3 ಸಲ ನಿಮಗ್ ಬೇರೆ ಕರೆದೋಗಿದ್ದಾರೆ, ನೀವು ಹೋಗ್ ಬರ್ರಿ. ನನಗೆ ಮನೇಲಿ ಕೆಲ್ಸ ಐತೆ, ಅಡಿಗೆ ಎಲ್ಲ ಮಾಡ್ಬೇಕು, ನೀನು ಪಾಪ ಹೋಗ್ ಬರ್ರಿ ನೀವು. ಇಲ್ಲ ಏನು ಆಗಲ್ ಕಣ ಬಾರಿ ಅಮ್ಮಣಿ, ಎಲ್ಲಾರು ಹೋಗ್ತಿದಾರಂತೆ, ಆ ನೇತ್ರಮ್ಮ ಅವರೆಲ್ಲ ಹೋಗ್ತಿದಾರೆ, ಬಾ ಕರೆದೋಗಿದಾರಂತೆ. ಹಿಂಗ್ ಹೋಗ್ ಬಂದ್ಬಿಡ ಬಾರೆ ಅಮ್ಮಣಿ, ಊಟ ಮಾಡ್ಕೊಂಡು ಏನು ಆಗಲ್ಲ. ಇಲ್ಲ ಕಣತೆ, ನಾನಂತೂ ಬರಲ್ಲ, ನನಗೆ ಹಿಂಸೆ ಮಾಡಕ್ ಹೋಗ್ಬೇಡ್ರಿ, ನೀವು ಹೋಗ್ಬರ್ರಿ ನೀವು ಪಾಪ, ನಾನ್ ದೇವರಾಣೆಗಳು ಬರಲ್ಲ ಕಣತೆ. ಅತ್ತೆ ಬೇರೆ ಸೀರೆನಾರ ಉಟ್ಕೊಂಡು ಹೋಗಿದ್ರೆ ಆಗ್ತಿರಲ್ವಾ? ಹೊಸ ಸೀರೆನ? ಈ ಹಳೆ ಸೀರೆನೇ ಹಾಕೊಂಡು ಹೋಗ್ತಿದ್ರಲ್ಲ ಉಟ್ಕೊಂಡು, ಬೇರೆ ಸೀರೆ ಹಾಕೊಂಡು ಹೋಗಿದ್ರೆ ಆಗ್ತಿರಲ್ವೇನತ್ತೆ? ಈ ಸೀರೆ ಏನಾಗೈತೆ ಮಣಿ, ಬಹಳ ಚೆನ್ನಾಗೈತೆ, ಸುಮ್ನಿರು. ಊರೊಳಗೆ ಹೋಗ್ ಬರೋದಕ್ಕೆ ಹೊಸ ಸೀರೆ ಉಟ್ಕೊಂಡು ಹೋಗ್ತಾರ ಯಾರಾದ್ರು? ಏನು ಆಗಲ್ ಕಣ, ಸುಮ್ನಿರು. ನೋಡಿ ಎಷ್ಟ್ ಚೆನ್ನಾಗೈತೆ.
ಬಾರಜಿ ಹೋಗನ ರಪ್ಪನ, ಯಾಕ್ ತಡ ಮಾಡ್ತಿದೀಯಾ? ನನ್ ಫ್ರೆಂಡ್ಸ್ ಗಳೆಲ್ಲ ಹೋಗ್ಬಿಟ್ರು. ಆ ಚಂದು, ಪ್ರವೀಣ, ಪಿಂಕಿ ಎಲ್ಲಾರು ಅವಾಗ್ಲೇನೆ ಹೋಗ್ಬಿಟ್ರು. ನಾನ್ ನಿನ್ನ ಕಾಯ್ಕೊಂಡ್ ಕುತ್ಕೊಂಡ್ಬಿಟ್ಟೆ. ಈ ಅಮ್ಮಯ್ಯ ಬರಲ್ಲ ಅಂತ ನನಗ್ ಮೊದ್ಲೇ ಗೊತ್ತಿತ್ತು. ಈ ಅಮ್ಮಯ್ಯನನ್ನು ಕರೆದ್ರು ಬರ್ತಿಲ್ಲ ಏನಿಲ್ಲ. ಬಾರಜಿ ಹೋಗನ ರಪ್ಪನ ಅಂತ ಹೇಳಿರೋದು ನೀವು ಅಜ್ಜಿ ಯಾಕ ಮಾತೆ ಕೇಳ್ತಿಲ್ಲ ನಂದು. ಬಾರಜಿ ಹೋಗನ ರಪ್ಪನ, ನಾನು ಬಿಟ್ಟು ಹೋಗ್ಬಿಡ್ತೀನಿ ನೋಡಿ ಇವಾಗ ಅಷ್ಟೇನೆ.
ಯಾ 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 ಅದ್ ಯಾಕೆ ಹಿಂಗ್ ಆಡ್ತೀಯ ಏನಪ್ಪ ಈ ಹುಡುಗ? ಕಾಲಿಗೆ ಚಕ್ರ ಕಟ್ಕೊಂಡಿರಂಗ ಆಡ್ತಿರ್ತಾನೆ, ಒಂದ್ ಗಳಿಗೆ ಸುಮ್ಮನೆ ನಿನ್ ಕಡಲ್ಲಿ ಏನಿಲ್ಲ. ನಡಿಯಪ್ಪ ಹೋಗ, ನೀನೇನು ಮಾಡೋದ. ಅಲ್ಲ ಪಾಪ ಹಂಗ್ ಮಕ ಊದಿಸ್ಕೊಂಡಿದ್ಯಾ? ಆಹಾ, ನೀನ್ ಮಕ ನೋಡು ಮಾಡ್ಕೊಂಡಿರೋದು. ಒಂದ್ರಿಟ್ಟು ಸರಿಯಾಗಿ ಮಾಡ್ಕ ಮಕ, ಯಾರು ನೋಡೋರು ಏನನ್ಬೇಕು?
ನೀನ್ ಮತ್ತೆ ಬಾರಜಿ ಹೋಗೋಣ ಅಂತ ಹೇಳಿದ್ರೆ ಇಲ್ಲಿ ನೇತ್ರತ್ತೆಮ್ಮಂತ ಬಂದೆ, ಯಾಕ್ ನೇತ್ರತ್ತೆಮ್ಮಂತ ಬಂದೆ ಇವಾಗ?
ಏಯ್, ನಿಮ್ ನೇತ್ರತೆನೂ ಬರ್ತೀನಂತ ಹೇಳಿತ್ತು, ತಡಿ ಒಂದ್ರಿಟ್ಟು ಬಂದ್ರೆ ಕರ್ಕೊಂಡು ಹೋಗೋಣಂತೆ ಜೊತೆಗೆ. ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ನೇತ್ರಮ್ಮ, ನೇತ್ರಮ್ಮ, ಎಲ್ಲ ಎಲ್ಲಿದ್ಯಾ? ಬಾರಮಣಿ ಇಲ್ಲಿ.
ಇವತ್ತೆ ಇವಾಗ ಕರೆದ್ರೆ ನಾಳೆ ಬರುತ್ತೆ. ರಪ್ಪನ್ ಬರಲ್ಲ ಇವತ್ತೇನೂ. ಅಮ್ಮ ಏನಂಗೇನೇನೋ ತಡ ಮಾಡ್ಕೊಂಡ್ ಬರುತ್ತೆ ನಿಧಾನಕ್ಕೆ. ಇದ್ಯಾಕ ಗೌರಜ್ಜಿ, ಆ ಯಾಕ ಕೂಗ್ತಿರಂಗಿದೀಯಾ? ಯಾಕೆ ಯಾಕೆ ಏನಾಯ್ತಜ್ಜಿ?
ನೋಡ ನೋಡ ಈ ಹುಡುಗಿ ಹೇಳೋದು, ಯಾಕ ಕೂಗ್ತಿದ್ಯಾ ಅಜ್ಜಿ, ಏನಾಯ್ತಂತ ಬೇರೆ ಕೇಳ್ತೈತೆ. ಆ ಹಾ ಹಾ, ಅವಾಗ್ಲೇ ನನಗೆ ಹೇಳಿದ್ಯಾ, ನಾನು ಲಕ್ಷ್ಮಕ್ಕಮ್ಮಂತ ಹೋಗ್ಬೇಕಾದ್ರೆ ಕರಿಯಜ್ಜಿ ನಾನು ಬರ್ತೀನಿ ಜೊತೆಗೆ ಅಂತ ಹೇಳ್ಬಿಟ್ಟು ನನಗೂ ಕರ್ದೈತ ಒಕ್ಕ ಬಂದು 2-3 ಸಲ ಹೇಳೈತೆ, ನಾನು ಬರ್ತೀನಿ ಬಂದು ನಿನ್ ಜೊತೆ ಊಟ ಮಾಡ್ಕೊಂಡ್ ಬರ್ತೀನಿ ಕಣಜ್ಜಿ, ನನಗೂ ಹೋಗ್ಬೇಕಾದ್ರೆ ಕರಿಯಜ್ಜಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಯಾಕಜ್ಜಿ ಏನಾಯ್ತಜ್ಜಿ ಅಂತ ಬೇರೆ ಕೇಳ್ತಿದ್ಯಾ? ಎಲ್ಲ ಬಾರಮಣಿ ಹೋಗನು, ಒತ್ತ ಇಟ್ಕೊಂಡು ಬಾ ಹೋಗನ ರಪ್ಪನ್ನ.
ಹೋ, ನಾನು ಮರ್ತೋಗ್ಬಿಟ್ಟೆ ಕಣ್ ಗೌರಜ್ಜಿ, ನಾನು ಮರ್ತೋಗ್ಬಿಟ್ಟೆ ನೋಡು. ಇತ್ತೀಚೆಗೆ ಯಾಕ ಮರೆವು ಜಾಸ್ತಿ ಆಗ್ಬಿಟ್ಟೈತ್ ಕಣ್ ಗೌರಜ್ಜಿ, ಅದ್ ಯಾಕ ಗೊತ್ತಿಲ್ಲ ನೋಡು. ನಿನ್ನಷ್ಟು ನೆನಪಿರಲ್ಲ ನನಗೆ. ಮನೇಲಿ ಅದು ಇದು ಕೆಲಸ ಮಾಡ್ತಿರ್ತೀನಿ ನೋಡು, ನಾನು ಮರ್ತೋಗ್ಬಿಟ್ಟಿದ್ದೀನಿ. ನಡಿ ಇನ್ನೇನು, ಮಕ ಎಲ್ಲ ತೊಳ್ಕೊಂಡ್ ಆಗೈತೆ, ರಪ್ಪನೋಗ್ ರಪ್ಪನ ಬಂದ್ಬಿಡೋಣ. ಅಲ್ಲ ಕಣ್ ಗೌರಜ್ಜಿ, ಈ ಬರ್ತಡೆಗೆಲ್ಲ ಕರಿಯೋದ್ ಕಲ್ಸ್ಬಿಟ್ಟಾರಲ್ಲ ಇತ್ತೀಚೆಗೆ ಯಾಕ ನಮ್ಗೆ. ಈಚೆ ನಾವೆಲ್ಲ ಚಿಕ್ಕವರಿದ್ದಾಗ ಬರ್ತಡೆ ಅಂದ್ರೆ ನಮಗ್ ಗೊತ್ತಿರಲ್ಲ ಕಣ್ ಗೌರಜ್ಜಿ. ಅಯ್ಯ ಅಯ್ಯ ಅಯ್ಯ, ಇವಾಗಂತೂ ಬರ್ತಡೆ ಅಂದ್ರೆ ಅಯ್ಯೋ ಒಂಥರ ಟ್ರೆಂಡ್ ಟ್ರೆಂಡ್ ಆಗ್ಬಿಟ್ಟೈತ್ ಕಣ್ ಗೌರಜ್ಜಿ. ಅದೆಂತದ ಟ್ರೆಂಡ್ ಬೆಂಡು ನನಗಂತೂ ಗೊತ್ತಿಲ್ಲ. ಬಾರೆ ಅಮ್ಮಣ್ಣಿ, ಒತ್ತಾಯ್ತು ಮೊದ್ಲು ಹೋಗೋಣ ಬಾ. ಆಹೋ, ನೀನ್ ನೋಡು, ನೀನು ಅದೆಂತದ ಇಂಗ್ಲಿಷ್ ಅಲ್ಲೆಲ್ಲ ಮಾತಾಡಿದ್ರೆ ನನಗೆ ಏನ್ ಗೊತ್ತಾಗುತ್ತೆ? ಬಾ ಹೋಗೋಣ ಬಾ. ಮಣಿ ಎತ್ಲಾಗೋದ ಪಾಪ ಆ ಹುಡುಗನು ಕರ್ಕ ಜೊತೆಲಿ. ಪಾಪ ನೀ ಮಾತ್ರ ಬಂದ್ಬಿಟ್ಟು ಆ ಹುಡುಗ ಬರಿಲ್ಲ ಅಂದ್ರೆ ಸರಿ ಆಗುತ್ತಾ? ಕರ್ಕಳ ಮಣಿ ಅವನ್ಗೂನು ಸಣ್ಣವನ್ಗೆ. ಆ ಗೌರಜ್ಜಿ, ಅವನು ಅಲ್ಲೇ ಹೋಗಿ ಅರ್ಧ ಗಂಟೆ ಮೇಲಾಯ್ತು. ಇವ್ ಸುನಿಲ ಇನ್ನೂ ಹೋಗಿಲ್ವಾ? ಇನ್ನು ನಿನ್ ಜೊತೆಲೆ ನೀ ಇದ್ದಾನೆ. ಯಾಕ್ಲ ಪಾಪ ಸುನಿಲ? ಚಂದು ಅವಾಗ್ಲೇ ಹೋದ, ನೀನ್ ಯಾಕ ಹೋಗಿಲ್ಲ? ಅತ್ತೆ ಏನಾಯ್ತು ಗೊತ್ತೇನತ್ತೆ? ಮತ್ತೆ ಮಂತ ಬಂದ ಚಂದು ನನ್ನ ಕರಿಯಕ್ಕೆ. ತಡಿಲ ಚಂದು ಹೋಗನಂತೆ, ಅಜ್ಜಿನೂ ಬರುತ್ತೆ, ಬಿಟ್ಟೋಗೋದ್ ಬೇಡ, ತಡಿಲ ಜೊತೆಲೆ ಹೋಗನಂತ ಹೇಳಿರೆ ಅವ್ನು ಏನ್ ಮಾಡ್ದ ಗೊತ್ತೇನತ್ತೆ? ಇಲ್ಲ ಕಣಲು, ನನಗೆ ಒತ್ತಾಗ್ಬಿಡುತ್ತೆ, ನಾನು ಹೋಗಿರ್ತೀನಿ, ನೀನ್ ಅಜ್ಜಿ ಜೊತೆ ಬಾ, ನೀನು ತಡ ಮಾಡ್ಕೊಂಡೆ ಬಾ ಅಂತ ಬಿಟ್ಟು ಹೋದ ಕಣತ್ತೆ. ಅದಕ್ಕೆ ನಾನು ಅಜ್ಜಿಗ್ ಬಿಟ್ಟೋಗೋದ್ ಬೇಡ ಅಂತ ನೀವ್ ಹೋಗ್ರಿ ಅಂತ ಕಳಿಸ್ಬಿಟ್ಟು ನಾನು ಇವಾಗ ಅಜ್ಜಿ ಜೊತೆ ಹೋಗ್ತಿದೀನಿ. ಈ ಅಜ್ಜಿ ಇನ್ನು ನಿಧಾನಕ್ಕೆ ಬರ್ತೈತೆ, ಬೇಗ ಹೋಗನ್ ಬಾರಜ್ಜಿ ಅಂತ ಹೇಳಿರು ನಾನು. ನೋಡ್ದೇನ್ ಗೌರಜ್ಜಿ, ನೀನ್ ಮೊಮ್ಮಗಂಗೆ ಅಜ್ಜಿ ಮೇಲೆ ಎಷ್ಟೊಂದ್ ಪ್ರೀತಿ ಐತಂತ ನೋಡು. ಆ ಅಜ್ಜಿನ್ ಬಿಟ್ಟು ಹೋಗೋದ್ ಬೇಡ ಅಂತ ಇಷ್ಟೊತ್ತರ್ಗು ಕಾಯ್ಕೊಂಡಿದ್ದ ನೋಡು, ಅಜ್ಜಿ ಜೊತೆನೆ ಹೋಗ್ಬೇಕಂತ. ಆ ಬಾಳ ಚೆನ್ನಾಗ್ ಸಾಕಿಯ ಬಿಡಮ್ಮ ಮೊಮ್ಮಗಂಗ್ ಮಾತ್ರ. ಬಾರ್ಲ ಪಾಪ, ಹೋಗನ್ ಬಾರ. ಅಮ್ಮಣಿ ನೇತ್ರಮ್ಮ ಬಾ, ಒತ್ತಾಯ್ತ್ ಕಣ್ ಬಾರಮಣಿ ನೀನು. ನೀನ್ ತಡ ಮಾಡಬೇಡ, ಲೇಟ್ ಆಯ್ತ್ ಕಣ್, ಬಾ ಹೋಗಣ. ಪಾಪ ನಡಿಲ್ಲ, ಹೋಗನ್ ನಡಿಲ್ಲ.
ಏನ್ಲ ಪಾಪ, ನಿಮ್ಮ ಅಜ್ಜಿ ಕರ್ಕೊಂಡು ಎತ್ಲಾಗ ಹೋಗ್ತಿರಂಗಿದೀಯೋ? ಎಲ್ಲ ಹೋಗ್ತಿರೋದು ನೋಡ್ದೇನಪ್ಪ, ಅಜ್ಜಿ ಮೊಮ್ಮಗ ಎಲ್ಲ ಹೋಗ್ತಿದ್ದೀರಾ? ಆ ಎಲ್ಲ ಪಾಪ ಹೋಗ್ತಿರೋದು.
ಈ ತಾತ ನೋಡು, ಎಲ್ಲಾರ ಹೋಗ್ಬೇಕಾದ್ರೆ ಹೆಂಗ್ ಕೇಳುತ್ತೆ. ತಾತ ಹತ್ರ ಬಾ ಇಲ್ಲಿ ಹೇಳ್ತೀನಿ ಎಲ್ಲಂತ. ಇಲ್ಲ ತಡಿ, ನಾನೇ ಬರ್ತೀನಿ ಮುಂದೆ, ನಾನೇ ಬಂದ್ ಹೇಳ್ತೀನಿ ತಡಿ ತಾತ, ಎಲ್ಲ ಹೋಗ್ತಿದೀವಂತ. ತಾತ ಏನ್ ಗೊತ್ತೇ ತಾತ, ಲಕ್ಷ್ಮತ್ತೆ ಮಗ ಇದ್ದ ನೋಡು, ಶಶಿಯಣ್ಣ, ಆ ಅಣ್ಣಂದು ಇವತ್ತು ಹುಟ್ಟಹಬ್ಬ ಅಂತ ಕಣ್ ತಾತ. ಅದಕ್ಕೆ ಏನಾರ ಕೋಳಿ ಗಿಳಿ ಎಲ್ಲ ಮಾಡಿ ಬರ್ತಡೆ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದಾರೆ ಕಣ್ ತಾತ. ಅದಕ್ಕೆ ಅತ್ತೆ ಬಂದ್ಬಿಟ್ಟು 2-3 ಸಲ ಬಂದು ಅಜ್ಜಿ ನನ್ಗೆ ನಿನ್ಗೆ ಎಲ್ಲಾರ್ಗು ಬಂದು ಒಂದ್ 2-3 ಸಲ ಕರ್ದೋಯ್ತು ಅವತ್ತೆ. ಅದಕ್ಕೆ ಹೋಗ್ತಿದೀವಿ ಬಾ ನೀನು, ಕೋಳಿ ಸಾರಿಂದ ಊಟ ಮಾಡ್ಕೊಂಬರ ಬಾರ್ ತಾತ, ಹೋಗೋಣ, ಕೇಕ್ ಎಲ್ಲ ಕೊಡ್ತಾರ ಕಣ್ ತಾತ, ಬಾ ಹೋಗನ್ ಬಾ.
ನೋಡ ಈ ಹುಡುಗಿ ಹೇಳೋದು ಅಲ್ಲ ಕಣ್ಣ ಪಾಪ, ಆಹಾ, ಅವ್ರ ಮನೇಲೆಲ್ಲ ಬರ್ತಡೆ ಮಾಡೋದಕ್ಕೆಲ್ಲ ಹೋಗ್ತಿದೀಯಲ್ಲ ಪಾಪ, ನಿನ್ಗೆ ಗೊತ್ತಾಗಲ್ವೇನೋ ನಿನ್ಗೆ? ಆ ಏನ ದೊಡ್ಡ ಫಂಕ್ಷನ್ ಅನ್ಕಂಡೆ ನಾನಂತೂ. ಅಲ್ಲ ಕಡೆ ಆ ಹುಡುಗಂಗಂತೂ ಗೊತ್ತಾಗಲ್ಲ, ನಿನ್ಗೂ ಗೊತ್ತಾಗಲ್ವೇನೆ? ನೀನು ಹೋಗ್ತಿದ್ಯಾ?
ಎಲೆ ಹಂಗಲ್ ಕಣ ಜೌ, ಆ ಹುಡುಗಿ 2-3 ಸಲ ಬಂದು ಹೇಳೋದ್ಲು, ಅದಕ್ಕೆ ಆ ಹುಡುಗನೂ ಬಂದಿದ್ದ ಪಾಪ. ಅದಕ್ಕೆ 2-3 ಸಲ ಬಂದು ಬಂದು ಹೇಳೋದ್ರಲ್ಲ, ರಂಗಜ್ಜ ನೀವೆಲ್ಲಾರು ಬರ್ರಿ ಅಂತ ಹೇಳೋದ್ರು. ನಮಗೆ ಅವ್ರಿಗೆ ಯಾರ್ಯಾರು ಬೇಕೋ ಅವ್ರಿಗೆ ಹೇಳೋಗಿದ್ದಾರೆ, ಏನು ಊರವ್ರಿಗೆಲ್ಲ ಅಲ್ಲ, ನನ್ಗೂ ನೇತ್ರಮ್ಮಂಗು ಎಲ್ಲಾರ್ಗು ಹೇಳೋಗಿದ್ದಾರೆ. ಅದಕ್ಕೆ ಹಿಂಗ್ ರಪ್ಪನ್ ಹೋಗಿ ಹಿಂಗ್ ರಪ್ಪನ್ ಬರ್ತೀವಿ, ನಾವೇನು ಊಟಕ್ಕಂತಾನೆ ಹೋಗ್ತಿಲ್ಲ. ಒಂದ್ ಗಳಿಗೆ ಏನಂದ್ರೆ ಹೇಳ್ಬಿಟ್ಟು ಮಾತಾಡ್ಸ್ಕೊಂಡ್ ಬರೋದಂತ. ಇಲ್ಲ ಅಂದ್ರೆ ಆ ಹುಡುಗಿ ಬೇಜಾರ್ ಮಾಡ್ಕೊಳ್ತಾಳೆ, ಇಷ್ಟು ಸಲ ಬಂದ್ರು ಕರೆದ್ ಬಂದ್ರು ಬರ್ಲಿಲ್ವಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾಳೆ. ಅದಕ್ಕೆ ಹೋಗ್ತಿದೀವಿ ಕಣ್, ಸುಮ್ನಿರು. ಬಾರಜ ನೀನು ಹೋಗ್ ಬಂದ್ಬಿಡಣ. ಆ ಹುಡುಗಿ 2-3 ಸಲ ಬಂದು ಕರೆದೋದ್ಲು, ರಂಗಜ್ಜಿಗುನು ಜೊತೆ ಕರ್ಕೊಂಬರ್ರಿ ಅಂತ. ಬಾ ಹೋಗ್ ಬಂದ್ಬಿಡ, ನಿಂಗ್ ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡ ಬಾ.
ಇಲ್ಲ ಕಣ್, ಸುಮ್ನೆ ಹೋಗ್ ಬಾರೆ, ಮನೆಯವರೆಲ್ಲ ಹೋಗಕ್ಕಾಗುತ್ತೇನೆ, ಹೋಗ್ಬಾ ಸುಮ್ನೆ ಆ ಹುಡುಗನ್ ಕರ್ಕೊಂಡ್ ನೀನು.
ಭಾರತ ಹೋಗ್ ಬರೋಣ, ಏನು ಆಗಲ್ ಕಣ್ ಭಾರತ.
ಸುಮ್ಮನೆ ಹೋಗ್ಲಾ ಪಾಪ. ಓಹೋ, ದೊಡ್ಡ ಮನುಷ್ಯ ಕರಿಯಂಗ್ ಕರಿತಾನೆ ನನ್ ಮಗ ನನಗೆ. ಸುಮ್ಮನೆ ಹೋಗ್ಬಾ ನಿಮ್ಮ ಅಜ್ಜಿ ಜೊತೆ.
ಸರಿ ಕಣ ಆಯ್ತು ಬಿಡು, ಬೈಬೇಡ. ಹೋಗಿ ಇವಾಗ ಮನೆಗ್ ನೀನು. ಅಮ್ಮಯ್ಯ ಮಂತಾವ್ಲೆ ನೀನ್ ಐತೆ, ಅಮ್ಮಯ್ಯ ಅಪ್ಪಯ್ಯ ಎಲ್ಲಾರು ಮಂತಾವ್ಲೆ ಇದಾರೆ, ಹೋಗ್ ನೀನು. ಬಾರಾಜಿ ಹೋಗೋಣ. ತಾತ ನೋಡಿ ಹೆಂಗ್ ಬೈಕೊಂಡ್ ಹೋಗ್ತೈತ್ ನಮ್ಗೆ.
ಎಲ್ಲ ರೆಡಿ ಆಯ್ತು ನೋಡು, ಸಾಂಬಾರು ಫ್ರೈ ಎಲ್ಲಾನು ರೆಡಿ ಆಗೈತೆ. ಮುದ್ದೆ ಇನ್ನೇನೋ ಒಳಗಡೆನೆ ತಗೊಂಡೋಗಿ ಇಟ್ಟಿದ್ದೀರಾ, ತಣ್ಣಗಾಗುತ್ತಂತ ಒಳಗಡೆ ಇಟ್ಟಿದ್ದೀರಾ. ರೈಸ್ ಏನೇನು ಆಗೈತೆ, ಸಾಂಬಾರು ಎಲ್ಲಾನು ಆಗೈತೆ, ಫ್ರೈ ಎಲ್ಲ ಮಾಡ್ಬಿಟ್ಟಿದ್ದೀನಿ. ಇವಾಗ ಏನಿದ್ರು ನಾನು ಮನೆಗೆ ಹೋಗ್ತೀನಿ ಕಣಣ್ಣ, ಒತ್ತಾಯ್ತು, ನನಗೆ ಟೈಮ್ ಬೇರೆ ಆಯ್ತು. ನಾನು ಬೈಕ್ ಬೇರೆ ತಗೊಂಬಂದಿಲ್ಲ. ಎಲ್ಲಿ ಶಶಿ ಎಲ್ಲೋದ? ಒಂದ್ ಸ್ವಲ್ಪ ಬಿಟ್ಟು ಬಂದಿದ್ರೆ, ನನಗೆ ಡ್ರಾಪ್ ಮಾಡಿ ಬಂದಿದ್ರೆ ನಾನು ಹೋಗ್ಬಿಡ್ತಿದ್ದೆ ಕಣಣ್ಣ, ನನಗೆ ಟೈಮ್ ಆಯ್ತು. ಯಾಕಲ ಪಾಪ ಜಯಣ್ಣ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಊಟ ಮಾಡ್ಕೊಂಡು ಹೋಗುವಂತೆ ಸುಮ್ಮನಿಲ್ಲ ಪಾಪ, ಯಾಕೆ ಅಷ್ಟೊಂದು ಅರ್ಜೆಂಟ್ ಮಾಡ್ತಿದ್ಯಾ? ಎಲ್ಲೋಗ್ಬೇಕಾ? ಅವರು ಒಳಗಡೆ ಏನೋ ಬರ್ತಡೇ ಎಲ್ಲ ಸೆಲೆಬ್ರೇಷನ್ ಮಾಡ್ತಿದ್ರು, ಕೇಕ್ ಎಲ್ಲ ಕಟ್ ಮಾಡಿ ಇನ್ನೇನು ಆಯ್ತು ತಡಿ ಬರ್ತಾರೆ, ಬಿಟ್ಟು ಬರ್ತಾರೆ, ಊಟ ಮಾಡ್ಕೊಂಡು ಹೋಗುವಂತೆ ತಡಿಲ್ಲ ಪಾಪ, ನೀನ್ ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತಿದ್ಯಾ? ಬಂದು ಅಡಿಗೆ ಎಲ್ಲ ಮಾಡಿದ್ಯಾ ಅಂತೆ, ಒಂದ್ ಗಳಿಗೆ ತಡಿ, ಇಷ್ಟೊತ್ತರ್ಗು ಇದ್ದು ಇವಾಗ ಹೋಗ್ತೀನಿ ಅಂತಿದ್ದಾನೆ ಊಟ ಮಾಡೋ ಟೈಮಲ್ಲಿ. ತಡಿಲ್ಲ ಪಾಪ ಒಂದ್ ರೇಟು. ಇಲ್ಲ ಕಣಣ್ಣ, ನನಗೆ ಟೈಮ್ ಆಗ್ಬಿಡುತ್ತೆ ಕಣಣ್ಣ. ನಾನು ಒಂದ್ ಸ್ವಲ್ಪ ಅರ್ಜೆಂಟಾಗಿ ಅಂಗಡಿ ಎಲ್ಲ ಕ್ಲೋಸ್ ಮಾಡ್ಬಿಟ್ಟು ಬಂದೆ. ಈ ಹುಡ್ಗ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ಹೋಗಿ ಮಂತವ ಬೇರೆ ಏನು ಎತ್ತ ಎಲ್ಲ ನೋಡ್ಬೇಕು. ಒಂದ್ ಸ್ವಲ್ಪ ಕೆಲಸ ಆಯ್ತು ಕಣಣ್ಣ, ಹೋಗ್ಬೇಕು. ಟೌನ್ಗೆ ಬೇರೆ ಹೋಗ್ ಬರ್ಬೇಕಿತ್ತು ನಾನು. ಒಂದ್ ಸ್ವಲ್ಪ ಬಿರಿಯಾನಿನೇ ಹೋಗ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಒಂದ್ ಸ್ವಲ್ಪ ಟೌನಿಗೆ ಬೇರೆ ಹೋಗ್ ಬರ್ಬೇಕು. ತಡ ಆಗ್ಬಿಡುತ್ತೆ ಕಣಣ್ಣ. ನೋಡೋಣ, ನನಗೆ ಪುರ್ಸೊತ್ ಸಿಕ್ಕಿರ್ಬೇಕಾರೆ ಆಮ್ಯಾಕಿಂದ ತಿಪ್ಟೂರಿಗೆ ಹೋಗಿ ಬಂದಾದ್ಮೇಲೆ ಬೇಕಾದ್ರೆ ಬರ್ತೀನಿ. ಇವಾಗೆಲ್ಲ ನೀವು ಊಟ ಮಾಡ್ಕೊಂಡು ಅದೇನ್ ನಿಮ್ದು ಕೆಲಸ ನೋಡ್ಕೊಳ್ರಿ, ಎಲ್ಲ ಊಟಕ್ಕೆ ಬಡಿಸ್ರಿ ಇವಾಗೆಲ್ಲ. ನೋಡಿ ಬಡಿಸ್ಕೊಂಡು ಅದೇನ್ ಮಾಡ್ಕೊಳ್ರಣ, ಆಮ್ಯಾಕಿಂದ ನೋಡೋಣ, ನನಗೆ ಪುರ್ಸೊತ್ತಾದ್ರೆ ಬರ್ತೀನಿ.
ಅಲ್ಲ ಕಣ್ಣ ಪಾಪ, ಇಷ್ಟೊತ್ತರೆಗೂ ಅಡಿಗೆ ಎಲ್ಲ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಊಟ ಮಾಡೋ ಟೈಮಲ್ಲಿ ಹೋಗ್ತಿದ್ಯಲ್ಲ ಪಾಪ. ಬಾ ಒಂಚೂರು ಕೇಕಾರ ತಿನ್ಕೊಂಡು ಹೋಗ್ ಬಾ, ಆಮೇಕಿಂದ ಬೇಕಾದ್ರೆ ಬಂದ್ಬಿಟ್ಟು ಬೇಕಾದ್ರೆ ಊಟ ಮಾಡುವಂತೆ. ಇವಾಗ ಒಂಚೂರು ಕೇಕಾರ ತಿನ್ನು.
ಇಲ್ಲ ಕಣಕ, ನಾನು ಕೇಕ್ ಗೀಕು ಏನು ತಿನ್ನಲ್ಲ ಕಣಕ. ನನಗೆ ಅವೆಲ್ಲ ತಿನ್ನಂಗೆ ಏನೋ ಒಂಥರ ತಿನ್ನಕ್ಕಾಗಲ್ಲ ಕಣಕ. ಮೊದ್ಲಿಂದಾನು ನನಗೆ ರೂಢಿ ಇಲ್ಲ, ಅವೆಲ್ಲ ಅಭ್ಯಾಸ ಇಲ್ಲ, ನಾನು ತಿನ್ನಲ್ಲ ಕಣಕ. ನೀವು ತಿಂದ್ರಿ, ನಾನು ಅರ್ಜೆಂಟಾಗಿ ಹೋಗ್ಬೇಕು ಕಣಕ ಮನೆಗೆ ಇವಾಗ.
ಕೇಕ್ ತಿನ್ನಕ್ಕೆ ಅದೆಂತ ರೂಢಿ ಬೇಕಲ್ಲ, ಒಂಚೂರು ತಿನ್ನಕ್ಕೆ ಏನಾಗುತ್ತೆ, ಬಾ ಸುಮ್ನೆ ತಿನ್ಕೊಂಡು ಹೋಗುವಂತೆ.
ಕಣಕೋ, ನನಗೆ ಒಂಥರ ಆಗುತ್ತೆ ಕಣಕೋ, ಒಂಥರ ಅದು ತಿನ್ಬಿಟ್ರೆ ಗಂಟಲೆಲ್ಲ ಒಂಥರ ಕೆರ್ತ ಬರಂಗ ಆಗೋದು, ಏನೋ ಒಂಥರ ಆಗುತ್ತೆ. ನಾನು ಅದಕ್ಕೆ ಯಾವಾಗ್ಲೂ ತಿನ್ನಲ್ಲ ಕಣಕ, ಬೇಜಾರು ಮಾಡ್ಕೋಬೇಡ. ಆಮ್ಯಾಕಿಂತ ಬರ್ತೀನಿ ಬಿಡು, ನನಗೆ ತಿಪ್ಟೂರಲ್ಲಿ ಒಂದ್ ಸ್ವಲ್ಪ ಕೆಲಸ ಐತೆ, ಹೋಗ್ಬಿಟ್ಟು ಬಂದು ಆಮ್ಯಾಕಿಂದ ಬಂದ್ಬಿಟ್ಟು ಬೇಕಾದ್ರೆ ನಾನು ಊಟ ಮಾಡ್ತೀನಿ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಅದೇನು ನೀವೇನೇನೆ ಅಡಿಗೆ ಎಲ್ಲ ಕರೆಕ್ಟಾಗಿ ನೋಡಿ ಜನಗಳಿಗೆಲ್ಲ ಬಡಿಸಿ ನೀವು ಊಟ ಮಾಡ್ಕೊಂಡು ಇರ್ರಿ, ಬರ್ತೀನಿ ನಾನು. ತಡಿಲ ಪಾಪ, ಹಂಗಾರೆ ಶಶಿ ಕರಿತೀನಿ. ತೋಟದ ಮನೆ ಬೇರೆ ನಿಮ್ದು, ಒಂದ್ ಸ್ವಲ್ಪ ದೂರ ಆಗುತ್ತೆ, ಅರ್ಜೆಂಟ್ ಬೇರೆ ಮಾಡ್ತಿದ್ಯಾ. ತಡಿ, ಬೈಕಲ್ಲಿ ಕರ್ಕೊಂಡೋಗಿ ಬಿಟ್ಟು ಬರ್ತಾನೆ ತಡಿಯಪ್ಪ. ಬೇಡ ಬಿಡೋಣ, ಇಲ್ಲೇ ಯಾರು ಸಿಗ್ತಾರೆ ಅವ್ರ ಹತ್ರ ಡ್ರಾಪ್ ಹಾಕಿಸ್ಕೊಳ್ತೀನಿ ಬಿಡು. ಪಾಪ ಬರ್ತಡೇ ಎಲ್ಲಾರು ಕೇಕ್ ಎಲ್ಲ ಕಟ್ ಮಾಡ್ತಿದಾರೆ ಅನ್ಸುತ್ತೆ. ಪಾಪ ಅವನಿಗೆ ತಿರ್ಗಾ ಅರ್ಜೆಂಟಲ್ಲಿ ಏನ್ ಕರಿಯೋಣ ಬಿಡೋಣ, ಏನು ಆಗಲ್ಲ. ವರ್ಷಕ್ಕೊಂದ್ಸಲಿ ಪಾಪ ಬರ್ತಡೇ ಎಲ್ಲ ಆಚರಣೆ ಮಾಡ್ಕೊಳ್ತಾರೆ, ಮಾಡ್ಕೊಳ್ಳಿ ಬಿಡು ಪಾಪ.
ಅಮ್ಮ ಲಕ್ಷ್ಮಮ್ಮ ಎಲ್ಲ ರೆಡಿ ಆಯ್ತೆ ತಾಯಿ? ಗೌರಜ್ಜಿ ಇವಾಗ ಬರ್ತಿದ್ಯಾ? ನೋಡ್ದೇನ್ ಗೌರಜ್ಜಿ, ನೀನೊಂದ್ ಸ್ವಲ್ಪ ಬಿನ್ನೆ ಬರೋದಲ್ವೇನಜ್ಜಿ? ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲ ಮುಗ್ದಾದ್ಮೇಲೆ ಬರ್ತಿದ್ಯಲ್ಲ ಗೌರಜ್ಜಿ. ನಡಿ ಕುತ್ಕ ನಡಿ, ಎಲ್ಲ ಊಟಕ್ಕೆ ಬಡಿಸ್ತೀವಿ ಇನ್ನೇನು. ನಡಿ ಕುತ್ಕ, ಇನ್ನೇನು ಕೇಕು ಒಂದ್ ಸ್ವಲ್ಪ ಇರ್ಬೇಕು. ಪಾಪ ಸುನಿಲ, ಕೇಕ್ ನೀನೇನು ಇವಾಗ ತಿನ್ಬೇಕಲ್ಲ ಪಾಪ, ಮನೆಗೆ ಹೋಗ್ಬೇಕಾದ್ರೆ ನಾನು ಒಂದ್ ಕವರ್ ಎಲ್ಲ ಏನಾದ್ರೆಲ್ಲ ಹಾಕೊಡ್ತೀನಿ, ಆಮ್ಯಾಕಿಂದ ತಗೊಂಡ್ ತಿನ್ನುವಂತೆ. ಇವಾಗ ಹೊಟ್ಟೆ ತುಂಬಾ ಊಟ ಮಾಡು, ಮೊದ್ಲು ಕೇಕ್ ತಿಂದ್ರೆ ಊಟ ಮಾಡಲ್ಲ, ಸರಿನಾ? ಸರಿ ಕಣತ್ತೆ, ಆಯ್ತು, ನಾನು ಆಮ್ಯಾಕಿಂದಾನೇ ತಿಂತೀನಿ ಬಿಡ್ರಿ. ಕೇಮಣ್ಣಿ ಯಾರು ಬಂದಿಲ್ಲ, ನಾವೇನ ಬಂದಿದ್ದು? ಯಾರಿಗೂ ಕರೆದು ಬಂದಿರಲ್ವೇ ನಮ್ಮಣಿ? ಗೌರಜ್ಜಿ ಎಲ್ಲಾರು ಅವಾಗ್ಲೇನೆ ಬಂದ್ರು, ನೀವೇ ತಡ ಮಾಡ್ಕೊಂಡ್ ಬಂದಿದ್ದು. ಒಳಗಡೆನೆ ಇದಾರೆ ಶಾಂತಕ್ಕ, ನಮ್ ಸಾಕಜ್ಜಿ ಅವರೆಲ್ಲ ಇದಾರೆ ಒಳಗಡೆಗೆ, ಮಕ್ಳೆಲ್ಲ ಇದಾರೆ, ಹುಡುಗರೆಲ್ಲ.
ಗೌರಜ್ಜಿ ಗೌರಜ್ಜಿ ಕೂತ್ಕೊ ಬರ್ರಿ, ಇನ್ನೇನು ಊಟಕ್ಕೆಲ್ಲ ರೆಡಿ ಆಯ್ತು. ಊಟ ಕೂತ್ಕೊ ಬರ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ ಮೊದ್ಲು. ಮೇಕಿಂದ ಬೇಕಾದ್ರೆ ಎಲೆ ಅಡಿಕೆ ಹಾಕೊಂಡ್ಬಿಟ್ಟು ಅದೇನ್ ಕಷ್ಟ ಸುಖ ಮಾತಾಡಿರಂತೆ, ಮೊದ್ಲು ಹೊಟ್ಟೆ ತುಂಬ ಊಟ ಮಾಡ್ಕೊ ಬರ್ರಿ ಮೊದ್ಲು. ಏ ಇವಳೆ ಹೋಗೆ, ಆ ಹುಡುಗನ್ನೆಲ್ಲ ಕರಿ ಹೋಗೆ, ಊಟಕ್ಕೆಲ್ಲ ಬಡಿಸ್ಲಿ ಅತ್ಲಾಗಿ, ಕುತ್ಕೊಳ್ಳಿ ಅತ್ಲಾಗಿ ಹುಡುಗರು ಅಜ್ಜಿ ಇವೆಲ್ಲ ಕುತ್ಕೊಳ್ಳಿ, ನೇತ್ರಮ್ಮ ಶಾಂತಕ್ಕ ಸಾಕಾಜಿ ಅವರೆಲ್ಲ ಕುತ್ಕೊಳ್ಳಿ ಹೋಗು.
ಪಾಪ ಇವಾಗಿನ ಬಂದಿದ್ದೀವಿ ತಾಳ್ಳ ಪಾಪ, ಆಮ್ಯಾಕಿಂದ ಊಟ ಮಾಡಿದ್ರೆ ಆಗುತ್ತೆ ಅಂತ ಅರ್ಜೆಂಟ್ ಏನಿಲ್ಲ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ ನಾನು ಬಂದ ತಕ್ಷಣ?
ಇಲ್ಲ ಕಣ್ ಗೌರಜ್ಜಿ, ಇನ್ನೇನು ಊಟ ಟೈಮ್ ಅಲ್ವೇನಜ್ಜಿ, ನೀವೇ ತಡ ಮಾಡ್ಕೊಂಡ್ ಬಂದಿರೋದು. ಇನ್ನೇನು ಊಟಕ್ಕೆನ್ನ ಒಳಗಡೆ ಇರೋರಿಗೆಲ್ಲ ಕರೆದು ಬಡಿಸ್ಬೇಕಿತ್ತಲ್ಲ ಇನ್ನೇನು. ಕುತ್ಕೊಳ್ರಿ, ಇನ್ನೇನು ಊಟ ಮಾಡ್ರಿ ಅಂತ ಹೇಳ್ದಮ್ಮ. ಅಂತ ಅರ್ಜೆಂಟ್ ಏನಿಲ್ಲ, ಕುತ್ಕೊಳ್ ಗೌರಜ್ಜಿ. ಆಮ್ಯಾಕಿಂದ ಬೇಕಾರೆ ಕುತ್ಕೊಂಡು ಅದೇನು ಮಾತಾಡ್ಕೊಂಡು ಕುತ್ಕೊಂಡು ಒಂದ್ ಗಳಿಗೆ ನಿಧಾನಕ್ಕೆ ಹೋಗಿರಂತೆ. ಇವಾಗ ಮೊದ್ಲು ಹೊಟ್ಟೆ ತುಂಬಾ ಊಟ ಮಾಡ್ಕೊಳ್ರಿ, ಕುತ್ಕೊಳ್ರಿ.
ಏ ಗೌರಜ್ಜಿ, ಒಳಗಡೆನೆ ಕೂತ್ಕೊಂಡ್ ನಡ್ರಿ, ಒಳಗಡೆನೆ ಊಟ ಮಾಡಿರಂತೆ. ಮಣಿ, ಲಕ್ಷ್ಮಮ್ಮ, ಒಳಗಡೆ ಕೆಲ ಜಾಗ ಸಾಕಾಗುತ್ತೆ, ಸುಮ್ಮನೆ ಬಾರ ಮಣಿ. ಇವೆಲ್ಲ ತಪ್ಪಲೆ ತಗೊಂಡೋಗಿ ಬಕೆಟು ತಪ್ಪಲೆ ಆ ಜಗ್ಗೆಲ್ಲ ತಗೊಂಡು ಒಳಗಡೆಗೆ ಇಟ್ಕೊಳ್ರಿ. ಇಲ್ಲೇನೆ ಕುತ್ಕೊಂತೀವಿ ನಾವು, ಇಲ್ಲೇನೆ ಊಟಕ್ಕೆ ಬಡಿಸ್ರಿ, ಇಲ್ಲೇ ಆರಾಮಾಗಿರುತ್ತೆ. ಒಳಗಡೆಗೆ ಇನ್ನೇನ್ ಸುಮ್ನೆ ಇಕ್ಕಟ್ಟಲ್ಲಿ ಹಿಂಸೆ ಆಗ್ಬಿಡುತ್ತೆ, ಇಲ್ಲೇ ಊಟ ಮಾಡ್ತೀವಿ ಸುಮ್ನಿರ ಮಣಿ. ಸರಿ ಕಣಜ್ಜಿ, ಆಯ್ತು, ಹಂಗೆ ಮಾಡಂತಾಳ್ರಿ ಹಂಗಾರೆ. ನಡ್ರಿ, ಈ ಬಕೆಟು ತಪ್ಪಲೆಗಳೆಲ್ಲ ಎತ್ಕೊಂಡು ಒಳಗಡೆ ಕಿಡಣ, ಅಲ್ಲಿ ನಾನೇ ಬಕೆಟಲ್ಲಿ ಹಾಕೊಂಬಂದ್ಬೇಕಾದ್ರೆ ಊಟಕ್ಕೆಲ್ಲ ಬಡಿಸಿದ್ರೆ ಆಗುತ್ತೆ. ನಡ್ರಿ, ಇಲ್ಲೇ ಆರಾಮಾಗಿ ಕುತ್ಕೋಬಹುದು, ಜಾಗ ಎಲ್ಲ ಚೆನ್ನಾಗೈತೆ, ಇಲ್ಲೇ ಊಟ ಮಾಡ್ಬೋದು ಆರಾಮಾಗಿ. ಅಮ್ಮಣಿ, ಅಡಿಕೆ ಪಟ್ಟೆ ಇರಿಲ್ವೇನೆ? ಆ ತಟ್ಟೆಲ್ ಹಾಕ್ದಲೆ ಈ ಸ್ಟೀಲಿನ ತಟ್ಟೆಲ್ ಹಾಕಿದ್ಯಲ್ಲ, ಯಾವಾಗ ಬೆಳಕಂಡ್ ಕೂತ್ಕೊಂತೀಯ? ಇವನ್ನೆಲ್ಲ ಯಾವಾಗ ತೊಳಿತೀಯ ನೀನು?
ಏನು ಆಗಲ್ ಕಣ್, ಊಟ ಮಾಡ್ಗ ಅವ್ರಜ್ಜಿ, ಏನ್ ಮಾಡೋಣ, ಬಾಳೆ ಎಲೆನೂ ಸಿಗ್ಲಿಲ್ಲ ಏನಿಲ್ಲ. ನಮ್ಮ ಹುಡ್ಗಂಗ್ ಹೇಳಿದ್ದೆ ಟೌನಿಂದ ತಗೊಂಬರ್ಲ ಪಾಪ ಅಂತ, ಅಡಿಕೆ ಪಟ್ಟೆ ತಗೊಂಬರ್ಲ ಪಾಪ, ಅಡಿಕೆ ಬಹಳ ಚೆನ್ನಾಗಿರುತ್ತಂತ ಹೇಳಿದ್ದೆ, ಅವನು ಮರ್ತು ಬಂದಿದ್ದಾನೆ. ಇನ್ನೇನು ಆಗಲ್ಲ, ಊಟ ಮಾಡ್ರಿ. ತಟ್ಟೆಲ್ಲ ನೀನು ಸ್ಟೀಲಿನ ತಟ್ಟೆಯಲ್ಲಿ ಏನು ಆಗಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ರಿ. ಯಾಕೆ ರಂಗಜ್ಜ ಬರ್ಲಿಲ್ಲ? ಆ ರಂಗಜ್ಜಿಗೂನು ಕರ್ಕೊಂಬರ್ರಿ ಅಂತ ಹೇಳಿದ್ದೆ ತಾನೆ ನಾನು, ಬಿಟ್ಟೆ ಬಂದಿರೋ ರಂಗಜ್ಜಿಗೆ? ಇಲ್ಲ ಕಣಮ್ಮ, ಕರೆದು, ಯಾಕಂದ್ರೆ ಅವ್ರಿಗೆ ಒಂದ್ 2-3 ದಿವಸದಿಂದ ಯಾಕ ಈಟಾಗ್ಬಿಟ್ಟು ಕೋಳಿ ಸಾರಿಂದ ಊಟ ಮಾಡ್ತಿಲ್ಲ, ಅದಕ್ಕೆ ಇನ್ನೇನು ಬರೋಣ ಹೋಗ್ರಿ ಅಂತ ಹೇಳ್ತು. ಅದಕ್ಕೆ ನಾವು ಸುಮ್ಮನೆ ಅದು ಕಣ ಮಾತ್ಲಾಗಿ ಏನ್ ಕರ್ಕೊಂಬರ್ಲಿಲ್ಲ. ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರಿಗೆ ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನ ನೋಡ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.